ಹೇಳಿ ಗುರುಗಳೇ, ಅಯ್ಯೋ ಕಾಲಭೈರೇಶ್ವರರ ಆರಾಧನೆ ಮಾಡಿದ್ದೀರಾ, ಏನೇನು ಬೆಳಗಿಂದ ಕಾರ್ಯಕ್ರಮಗಳಾಯಿತು?
ನಮ್ಮ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ನೇತೃತ್ವದ ಮತ್ತು ಅವರ ಕೃಪೆಯಿಂದ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ದಿನ ಬೆಳಿಗ್ಗೆ ಅಭಿಷೇಕ ಮತ್ತು ಗಂಗಾಧರೇಶ್ವರನ ಪೂಜೆ, ಅಲ್ಲದೆ ಕಾಲಭೈರವೇಶ್ವರನ ಪೂಜೆ, ಇವುಗಳೆಲ್ಲನೂ ನಮ್ಮ ಸಂಘದ ವತಿಯಿಂದ, ಅಂದರೆ ಬೇವನಹಳ್ಳಿ ಗ್ರಾಮಸ್ಥರಿಂದ, ಹಿರಿಯರಿಂದ, ಮುಖಂಡರಿಂದ ಎಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯವನ್ನು 5 ವರ್ಷಗಳ ಕಾಲದಿಂದ 5 ವರ್ಷಕ್ಕೊಂದು ಸಾರಿ ಮಾಡ್ಕೊಂಬರ್ತಾಯಿದ್ದೀವಿ. ಅಂದರೆ ಇಲ್ಲಿ ನಮ್ಮ ಭೈರವೇಶ್ವರನ ಆರಾಧನೆ ಭಾಳ ಚೆನ್ನಾಗಿ ನಡೀತದೆ. ಇವತ್ತು ಬೆಳಗ್ಗಿನ 4 ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಪೂಜೆ ಪುನಸ್ಕಾರಗಳು ಭಾಳ ಚೆನ್ನಾಗಿ ನಡೆದು ಮತ್ತು ಜನಗಳಿಗೆ ಪ್ರಸಾದವನ್ನು ಕೂಡ ಭಾಳ ಶಾಂತಿಯುತದಿಂದ ನಡೀತಿದೆ ಇಲ್ಲಿವರೆಗೂ.
ಹಾಗೇನೆ ಸರ್, ನಿಮ್ಮ ಊರಿನವರು ಪ್ರತಿ ವರ್ಷ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟದಲ್ಲಿ ಒಂದು ವಿಶೇಷವಾದಂಥ ಜಾತ್ರೆ ಕೂಡ ಆಚರಣೆ ಮಾಡ್ತೀರಾ?
ಮಾಡ್ತಾಯಿದ್ರು.
ಅದರಲ್ಲೂ ಕೂಡ ಮುಖ್ಯವಾದಂಥದ್ದು.
ಹೌದು, ಮಾಡ್ತಾಯಿದ್ರು. ಕಾರಣಾಂತರ ಈಗ ಒಂದು ವರ್ಷದಿಂದ ಏನೋ ನಿಂತಿದೆ.
ಅಲ್ಲ, ಚಿರತೆ ಒಂದು ಸಾರಿ ಕರೋನಾ ಸಮಸ್ಯೆ ಆಯಿತು, ಮತ್ತು ಚಿರತೆ ಸಮಸ್ಯೆ ಆಯಿತು.
ಅದರಿಂದ ಸ್ವಲ್ಪ.
ಹಾಗಾಗಿ ನಿಮ್ಮ ಗ್ರಾಮಕ್ಕೆ ಬರುವಂಥದ್ದು ಮತ್ತು ಅಕ್ಕಪಕ್ಕ ಗ್ರಾಮದ ಎಲ್ಲ ಜನ ಸೇರ್ಕೊಂಡು ಮಾಡುವಂಥದ್ದು ಜಾತ್ರಾ ಮಹೋತ್ಸವ ತುಂಬ ಚೆನ್ನಾಗಿ ಮಾಡ್ತಾಯಿದ್ರಿ.
ಚೆನ್ನಾಗಿ ಮಾಡ್ತಾಯಿದ್ದೀವಿ. ಇದು ಭಾಳ ವರ್ಷಗಳ ಕಾಲದಿಂದಲೂ ನಡೀತಾ ಇದೆ. ಈ ಅಕ್ಕಪಕ್ಕದ ಹಳ್ಳಿಯವರು ಕೂಡ ಸಹಕರಿಸಿ ನಮಗೆ.
14 ವರ್ಷ ಸಂಘ.
14 ವರ್ಷದ ಹಳೆ ಸಂಘ ಇದು.
ಹ್ಞೂ ಹ್ಞೂ
5 ವರ್ಷಕ್ಕೊಂದ್ಸಲ ಈ ಥರ ಒಂದು ದೇವರ ಒಂದು ಹರಕೆ ಸೇವೆ ಮಾಡ್ತಾ ಇರ್ತೀವಿ. ಅಂತೆಯೇ ಈ ಸಲ ನಾಡಿನ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ.
5 ವರ್ಷಕ್ಕೆ ಒಂದ್ಸರಿ ಮಾಡುವಂಥದ್ದಾ?
5 ವರ್ಷಕ್ಕೊಂದ್ಸಲ ನಾಡಿನ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಎಲ್ಲರೂ ಏನು ಪೂರ್ವ ನಿಗದಿಯಂತೆ ಈ ದಿನ ಏನು ಒಂದು ಕಾಲಭೈರೇಶ್ವರ ಗಂಗಾಧರೇಶ್ವರ ಅಂತೇಳಿ ಒಂದು ಹರಕೆ ಸೇವೆಯನ್ನು ಮಾಡಿದ್ದೀವಿ.
ಹಾಂ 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 ಹಾಂ
ಹಾಗಾಗಿ ಈ ಸೇವೆಯಲ್ಲಿ ಸುಮಾರು ಒಂದು 2500 ಜನ ಪಾಲ್ಗೊಂಡು ದೇವರ ಪ್ರಸಾದ ಸ್ವೀಕರಿಸಿ ಎಲ್ಲರೂ ಸಹ ಖುಷಿಯಿಂದ.
ಹ್ಞೂ ಹ್ಞೂ ಸರ್, ಇವತ್ತು ಎಷ್ಟು ಮರಿ ಇದು ಮಾಡಿದ್ರಿ ಸರ್, ಅರ್ಪಣೆ ಮಾಡಿದ್ರಿ?
ದೇವರಿಗೆ ಒಂದು 15 ಮರಿಗಳು ಮತ್ತು ಒಂದು 150 ಕೆಜಿ ಕೋಳಿ.
ಹ್ಞೂ ಹ್ಞೂ
ಮಾಡಿದ್ದೀವಿ. 2,500 ಜನ.
ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದಿದ್ದರು?
ಎಲ್ಲ ಎಲ್ಲ ಸುತ್ತಮುತ್ತ ಗ್ರಾಮದವರೆಲ್ಲ ಬಂದಿದ್ದಾರೆ.
ಹಾಂ, ಮತ್ತು ಏನು ಸರ್, ಈಗ ಇಲ್ಲಿ ಕಾಲಭೈರೇಶ್ವರ ನಮ್ಮ ಏನು ಒಕ್ಕಲು ಸಮಾಜದ ಮುಖ್ಯವಾದಂತಹ ಒಂದು ಆರಾಧ ದೇವ. ಹಾಗಾಗಿ ಇಲ್ಲೂ ಕೂಡ ಪ್ರತಿ ವರ್ಷ 5 ವರ್ಷಕ್ಕೊಂದ್ಸರಿ ಮಾಡುವಂಥದ್ದು ಕಾರ್ಯಕ್ರಮನ.
5 ವರ್ಷಕ್ಕೊಂದ್ಸಲ.
ಹಾಂ ಹಾಂ ಚುಂಚನಗಿರಿ ಏನು ಭೈರವ ಇದ್ದಾರೆ, ಆ ಒಂದು ವಿಶೇಷವಾದಂಥ ಒಂದು ಸನ್ನಿಧಿನೇ ನೀವು ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಇದ್ದೀರಾ?
ಇನ್ನು ಬೆಳಿಗ್ಗೆಯಿಂದನೇ ಹೋಮ ಅಭಿಷೇಕ ಎಲ್ಲ ಆಗಿದೆ.
ಸ್ಥಾಪನೆ ಏನಿಲ್ಲ.
ಸ್ಥಾಪನೆ ಅಂದರೆ ಈ ಒಂದು ದಿನದಲ್ಲಿ ನಾವು ಈ ಥರ ಏನು ಕಾರ್ಯಕ್ರಮ ನಡೆದ ದಿನ ಹೋಮ ಎಲ್ಲ ಮಾಡಿ ಮತ್ತು ಅಭಿಷೇಕ ಎಲ್ಲ ಮಾಡಿ ಈ ದಿನ ಪ್ರತಿಷ್ಠಾಪನೆ ಮಾಡಿ ದೇವರಿಗೆ ಅರ್ಪಣೆ ಮಾಡ್ತೀವಿ.
ಇವರೆಲ್ಲ ಬಂದು
ಹ್ಞೂ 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 ಮತ್ತು ಊರಿನ ಜನ ಎಲ್ಲ ಕೂಡ ತಾವು ಯಜಮಾನರುಗಳೆಲ್ಲ ಸೇರ್ಕೊಂಡಿದ್ದೀರಾ, ಯುವಕ ಮಿತ್ರರು ಮುಖ್ಯವಾಗಿ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಬಂದಿದ್ದೀರಾ.
ಖಂಡಿತ.
Okay okay. ಇನ್ನೇನು ವಿಶೇಷಗಳು ಸರ್ ನಿಮ್ಮ ಒಂದು ದೇವಸ್ಥಾನ?
ಮತ್ತು ಶ್ರೀ ಗಂಗಾಧರ ಸ್ವಾಮಿ ದೇವಸ್ಥಾನದ ಈ ಶ್ರೀ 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 ನಮ್ಮ ಶಿವೈಕ್ಯ ಬಾಲಗಂಗಾಧರ ಸ್ವಾಮಿಯವರ ಆಶೀರ್ವಾದಗಳೊಂದಿಗೆ ಮತ್ತು ಶ್ರೀ ನಿರ್ಮಲಾನಂದ ಸ್ವಾಮಿಯವರ ಆಶೀರ್ವಾದಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ನಡೆಸಬೇಕಾದ್ರೆ ಮುಖ್ಯವಾಗಿ ಈ ನಮ್ಮ ಗ್ರಾಮದಲ್ಲಿರುವಂಥ ಒಗ್ಗಟ್ಟು, ಈ ಒಗ್ಗಟ್ಟಿನಿಂದ ಎಲ್ಲರೂ ಸಹ ಸೇರಿ ಎಲ್ಲ ನಮ್ಮ ಎಲ್ಲ ದೇವ್ರಕ್ಲವರು ಕೂಡ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇದನ್ನು ನಡೆಸುವಂಥ ಸಂದರ್ಭದಲ್ಲಿ ನಮ್ಮ ಶ್ರೀಯುತ ಶಿವಕುಮಾರ್ ಅವರು ಮತ್ತು ಇವ್ರ ಹೆಸರು ಬ್ರದರ್ ಅಂಡ್ ಸನ್ಸ್ ಅಂತ ಅಡುಗೆ ಮಾಡ್ತಾರೆ ಇವರು.
ಉಚಿತವಾಗಿ ಮಾಡ್ಕೊಟ್ರಂತಲ್ಲ ಆ ಪುಣ್ಯಾತ್ಮ, ನಿಜವಲ್ಲೂ ಭಾರಿ ಖುಷಿ ಆಗುತ್ತೆ ಇಂಥವ್ರು ನೋಡಿ.
ನಮ್ಮ ಈ ಕಾರ್ಯಕ್ರಮ ಸ್ಟಾರ್ಟ್ ಆದ 15 ವರ್ಷಗಳಿಂದ ಸಹ ಉಚಿತವಾಗಿ ಇವರು
ಇವರು ಮತ್ತು ಇವ್ರ ಸ್ನೇಹಿತರು, ಇವ್ರ ಕುಟುಂಬ ಎಲ್ಲ ಸಹಾಯ ಮಾಡಿದೆ.
ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೇ ಈ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಡ್ತಾರೆ. ಇವರು ತುಂಬಾ ಚೆನ್ನಾಗಿ ಅಡುಗೆ ಮಾಡಿ ಬಡಿಸ್ಕೊಡ್ತಾರೆ.
ಇಲ್ಲ, ಯಾಕೆ ನಮ್ಮ ರೈತರ ಮಕ್ಕಳನ್ನ ನಾವು ಈ ಥರ ಅಡುಗೆ ಭಟ್ರನ್ನಾಗಿ ನಾವು ನೋಡಬೇಕು. ಯಾಕೆಂದರೆ ಇವತ್ತು ನಗರ ಪ್ರದೇಶಗಳಿಗೆ ಹೋಗ್ಬಿಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಆ ಅಡುಗೆ ಭಟ್ರು ಕರ್ಕೊಂಬಂದು ಮಾಡಿಸ್ತಾರೆ, ಇಷ್ಟು ಟೇಸ್ಟ್ ಇರಲ್ಲ, ಏನಿಲ್ಲ. ನಿಜವಲ್ಲ ನಾವು ಪ್ರತಿ ಸಾರಿ ಈ ಥರ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಅಡುಗೆ ಭಟ್ರನ್ನ ನಾವು ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಇರೋದೇ ಒಂದು ಖುಷಿಯಾದಂಥ ವಿಚಾರ.
ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಒಂದು ಮುಖ್ಯವಾಗಿ ಏನು ಅಂತಂದ್ರೆ ಊಟ ಅಂತಂದ್ರೆ ಮಾಂಸಾಹಾರ.
ಹೌದೌದು.
ಒಕ್ಕಲಿಗ ಸಮುದಾಯ ಇಷ್ಟಪಡುವಂಥದ್ದೇ ಮಾಂಸಾಹಾರ. ಅಂಥದ್ರಲ್ಲಿ ಆ ಒಂದು ಮಾಂಸಾಹಾರವನ್ನ ತುಂಬಾ ಅಚ್ಚುಕಟ್ಟಾಗಿ
ಅಲ್ಲ, ಇವತ್ತು ಒಂದು 3000 ಜನಕ್ಕೆ ಮಾಡಿದರೆ ಅಂದರೆ ಏನು ತಮಾಷೆನಾ?
ಜನಗಳಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ಕೊಡುವಂಥವ್ರು ಶಿವಕುಮಾರ್ ಅಂತ.
ತಾವು ಅದನ್ನ
ಹೌದೌದು.
ಇವರು ಬ್ರದರ್ ಅಂಡ್ ಸನ್ಸ್ ಅಂತ ಇವರು ತುಂಬಾ ಹೊರಗಡೆ ಎಲ್ಲ ತುಂಬಾ ಚೆನ್ನಾಗಿ ಅಡುಗೆ ಮಾಡಿ ತುಂಬಾ ಕೀರ್ತಿ ತಗೊಂಡಿದ್ದಾರೆ ಅವರು. ನೋಡಿ ಮಾತಾಡಿ.
ಹಾಗಾಗಿ ತಾವು ಮಾತಾಡಿ ಸರ್.
ನಾವು ಸದ್ಯಕ್ಕೆ ಏನು ಮಾತಾಡೋ ಸ್ಥಿತಿಲಿಲ್ಲ. ಭೈರವನ
ವಿಶೇಷವಾದಂಥ 5 ವರ್ಷಕ್ಕೊಮ್ಮೆ ಬರುವಂಥದ್ದು ಹಬ್ಬ. ಹಾಗೆಯೇ ಬನ್ನೂರು ಪಕ್ಕದಲ್ಲಿರುವಂಥದ್ದು ಹೋಬಳಿ ಮಾತ್ರ ಸೋಸಲೆ ಬರುತ್ತೆ. ಆದರೆ ಟಿ ನರಸೀಪುರ ತಾಲೂಕಲ್ಲಿ ಪುಟ್ಟ ಗ್ರಾಮ ಆದರೂ ಕೂಡ ತುಂಬ ಧಾರ್ಮಿಕ ಭಾವನೆಗಳನ್ನು ತುಂಬ ಅತಿ ಹೆಚ್ಚು ಆರಾಧನೆ ಮಾಡುವಂಥ ಒಂದು ಊರಾಗಿರುತ್ತೆ. ಹಾಗೆಯೇ ಇಲ್ಲಿ ಈ ದಿನ ಸಹಸ್ರಾರು ಜನ ಅಂದರೆ ಒಂದು 3000 ಜನಕ್ಕೆ ಇವತ್ತು ಮಾಂಸದ ಊಟದ ಅಡುಗೆಯನ್ನು ಬಡಿಸಿ ಇವತ್ತು ದಾಸೋಹನ ಮಾಡಿರುವಂಥ ಹೆಗ್ಗಳಿಕೆ ಇಲ್ಲಿನ ಗ್ರಾಮಸ್ಥರು, ಟ್ರಸ್ಟಿಗಳು ಮತ್ತು ಎಲ್ಲ ಯುವಕ ಮಿತ್ರರು ಮತ್ತು ಅಡುಗೆ ಭಟ್ರು ಕೂಡ ಯಾವುದೇ ರೀತಿಯಾದ ಒಂದು ಚೂರು ಕೊರತೆ ಇಲ್ಲದೆ ಮಾಡಿರುವಂಥದ್ದು ಕೂಡ ನಾವು ಇಲ್ಲಿ ನೋಡ್ಬೋದು.
ಇಲ್ಲಿ ಬೇವನಹಳ್ಳಿ ಗ್ರಾಮದಲ್ಲಿ ವಿಶೇಷತೆ ಏನು ಅಂದರೆ ಮಲ್ಲಪ್ಪನ ಬೆಟ್ಟ ಇದೆ. ಪ್ರತಿ ವರ್ಷ ಕೂಡ ಇವರು ಮಲ್ಲಪ್ಪನ ಬೆಟ್ಟದಲ್ಲಿ ಜಾತ್ರಾ ಮಹೋತ್ಸವ ಮಾಡ್ತಾರೆ. ಜೊತೆಗೆ ದೀಪಾವಳಿ ಕಾರ್ಯಕ್ರಮದಲ್ಲಿ ಇದನ್ನು ಮಾಡುವಂಥದ್ದು ಮತ್ತು ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಕೂಡ ಒಗ್ಗೂಡಿಸಿ ಒಂದು ವಿಜೃಂಭಣೆಯಾದಂಥ ಜಾತ್ರಾ ಮಹೋತ್ಸವನ ಮಾಡ್ತಾರೆ. ಅದು ಕೂಡ ಒಂದು ವಿಶೇಷವಾದಂಥ ಈ ಊರಿಗೆ ಒಂದು ಹಿರಿಮೆ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ಏನು ಎಲ್ಲ ಜನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರ್ಕೊಂಡು ಇವತ್ತು ಮಾಡಿರುವಂಥ ಈ ಒಂದು ಕಾಲಭೈರವೇಶ್ವರ ದೇವಸ್ಥಾನದ ಒಂದು ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿದೆ ಕೂಡ. ಮತ್ತು ನಮ್ಮ ಒಂದು ಕಾಲಭೈರೇಶ್ವರ ದೇವಸ್ಥಾನದ ವಿಶೇಷವಾದಂಥ ಕಾರ್ಯಕ್ರಮಗಳು ಈ ಊರಿನಲ್ಲಿ ಅತಿ ಹೆಚ್ಚು ಜೋರಾಗಿ ಮಾಡುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಕಾಲಭೈರವೇಶ್ವರ ದೇವಸ್ಥಾನ ಒಕ್ಕಲಿಗ ಸಮುದಾಯಕ್ಕೆ ಮುಖ್ಯವಾಗಿ ಅವರು ಆರಾಧನೆ ಮಾಡುವಂಥ ಕುಲದೈವ ಅಂತ ಕೂಡ ಹೇಳ್ಬೋದು. ಮತ್ತು ಇಲ್ಲಿಂದ 100 ಕಿಲೋಮೀಟ್ರ್ ಹೋಗಿ ಕಾಲಭೈರವೇಶ್ವರನ ಆರಾಧನೆ ಮಾಡುವಂಥದ್ದು ಕೂಡ ನಾವು ನೋಡ್ತೀವಿ. ಅದರಲ್ಲಿ ಇವತ್ತು ಅಂಥ ಭಗವಂತನ ಇಲ್ಲೇ ತಗೊಂಬಂದು ಇಡೀ ಅಕ್ಕಪಕ್ಕದ ಸಹಸ್ರಾರು ಜನಕ್ಕೆ ಆ ಭಗವಂತನ ದರ್ಶನ ಮಾಡಿ ಮತ್ತು ಆ ಊಟದ ವ್ಯವಸ್ಥೆ ಮಾಡಿರುವಂಥ ಎಲ್ಲ ಗ್ರಾಮಸ್ಥರಿಗೂ ಕೂಡ ನಾವು ನಿಜಲ್ಲೂ ಒಂದು ವಂದನೆಗಳ ಕೃತಜ್ಞತಾ ಭಾವನೆ ಕೂಡ ನಾವು ಹೇಳಬೇಕಾಗಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಲ್ಲಿನ ಟ್ರಸ್ಟಿಗಳು ಕೂಡ ತುಂಬ ಜವಾಬ್ದಾರಿ ತಗೊಂಡು ಯಾರೆಲ್ಲ ಯುವಕ ಮಿತ್ರರು ನಿನ್ನೆಯಿಂದನೂ ಕೂತ್ಕೊಂಡು ಎಲ್ಲ ಕೆಲಸಗಳನ್ನ ಅಚ್ಚುಕಟ್ಟಾದಂಥ ಆಯೋಜನೆ ಮಾಡಿರೋಂಥವ್ರಿಗೆ ನಾವು ಮತ್ತೊಮ್ಮೆ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಏನು ತಪ್ಪಾಯ್ತಾ ಮಾತಾಡಿದ?
ಖಂಡಿತ.
ಮಾತಾಡೋದು ಹೇಳ್ಕೊಂಡು.